ಹಾಗಿದ್ರೆ ಈ ಗ್ರಾಮದ ಶಾಲೆ ಹೇಗಿದೆ, ಈ ಊರಿನ ಜನ ಏನ್ ಹೇಳ್ತಾರೆ ಅನ್ನೋದ್ರ ಕುರಿತಾಗಿ ನಮ್ಮ ಮಂಡ್ಯ ಪ್ರತಿನಿಧಿ ರಾಘವೇಂದ್ರ ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಖಾಸಗಿ ಶಾಲೆಗಳ ಹೊಡೆತಕ್ಕೆ ಬಹುತೇಕ ಸರ್ಕಾರಿ ಶಾಲೆಗಳು ಮುಚ್ತಾ ಇವೆ. ಅದರಲ್ಲೂ ಕೂಡ ಖಾಸಗಿ ಶಾಲೆಯಿಂದಾಗಿ ಇಡೀ ಪೋಷಕರು ಕೂಡ ಒಂದು ಕಡೆ ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸೋದ್ರ ಮೂಲಕ ಸರ್ಕಾರಿ ಶಾಲೆಗಳಲ್ಲಿ ಈಗ ಬಾಗಿಲು ಮುಚ್ಚುವ ಹಂತಕ್ಕೆ ಬಂದಿದ್ದಾರೆ. ಆದರೆ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿ ಇಲ್ಲಿನ ಪೋಷಕರ ಒಂದು ನಿರ್ಣಯ ಇಂದುವರೆಗೂ ಕೂಡ ಸರ್ಕಾರಿ ಶಾಲೆಯನ್ನು ಜೀವಂತವಾಗಿರಿಸಿರುವಂಥದ್ದು. ಏನು ಈ ಒಂದು ನಾಗಮಂಗಲ ತಾಲೂಕಿನ ಪಡಿಗೌಡನ ಕೊಪ್ಪಲು ಗ್ರಾಮದಲ್ಲಿ ಇಲ್ಲಿನ ಪೋಷಕರು ತೆಗೆದುಕೊಂಡ ಒಂದು ನಿರ್ಧಾರ ನಿಜಕ್ಕೂ ಕೂಡ ಈ ಒಂದು ಸರ್ಕಾರಿ ಶಾಲೆಗಳ ಒಂದು ಉನ್ನತೀಕರಣಕ್ಕೆ ಮತ್ತು ಈ ಸರ್ಕಾರಿ ಶಾಲೆ ಉಳಿವಿಗೆ ನಿಜಕ್ಕೂ ಕೂಡ ಮಹತ್ವಪೂರ್ಣ ಅಂತಲೇ ಹೇಳ್ಬೋದು. ಯಾಕೆಂದರೆ ಏನು ಈ ಪಡಿಗೌಡನ ಕೊಪ್ಪಲು ಗ್ರಾಮದ ಏನು ಪೋಷಕರಿದ್ದಾರೆ, ಅವರು ಇದುವರೆಗೂ ಕೂಡ ತಮ್ಮ ಮಕ್ಕಳನ್ನು ಏನು ಖಾಸಗಿ ಶಾಲೆಗೆ ಸೇರಿಸಲ್ಲ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ಹಾಗಾಗಿ ಕೂಡ ಈ ಒಂದು ಗ್ರಾಮದ ಸರ್ಕಾರಿ ಶಾಲೆ ಇದುವರೆಗೂ ಕೂಡ ಮಕ್ಕಳಿಂದ ತುಂಬಿ ತುಳುಕ್ತಾ ಇದೆ. ಅದರಲ್ಲೂ ಕೂಡ ಈ ಗ್ರಾಮದ ಪೋಷಕರು ಮಾಡಿರುವಂಥ ಆ ಒಂದು ನಿರ್ಣಯದಿಂದ ಇದುವರೆಗೂ ಕೂಡ ಈ ಒಂದು ಗ್ರಾಮಕ್ಕೆ ಯಾವುದೇ ಖಾಸಗಿ ಶಾಲೆಯ ವಾಹನ ಕೂಡ ಬಂದಿಲ್ಲ. ಈ ಒಂದು ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ನಾನೀಗ ಏನು ನಾಗಮಂಗಲ ತಾಲೂಕಿನ ಪಡಿಗೌಡನ ಕೊಪ್ಪಲು ಗ್ರಾಮದಲ್ಲಿದ್ದೀನಿ. ಆ ಒಂದು ಪೋಷಕರು ತೆಗೆದುಕೊಂಡ ನಿರ್ಣಯ ಏನು, ಅವರು ಈ ಒಂದು ಸರ್ಕಾರಿ ಶಾಲೆ ಉಳಿವಿಗೆ ಏನೆಲ್ಲ ಕ್ರಮವನ್ನು ಕೈಗೊಂಡಿದ್ದಾರೆ ಅದರ ಬಗ್ಗೆ ಮಾತಾಡ್ಸೋಣ. ಈ ಬಗ್ಗೆ ಮಾತಾಡಲಿಕ್ಕೆ ಈ ಒಂದು ಗ್ರಾಮದ ಮುಖಂಡರಾದಂತಹ ಒಬ್ಬರು ನಮ್ಮ ಜೊತೆ ಇದ್ದಾರೆ, ವ್ಯಕ್ತಿ ಇದ್ದಾರೆ, ಅವರನ್ನ ಮಾತಾಡಿಸ್ತೀನಿ. ಅವರು ಈ ಬಗ್ಗೆ ಏನು ಹೇಳ್ತಾರೆ ಅಂತ. ಸರ್ ನಮಸ್ತೆ ಸರ್. ಸರ್, ರಾಜ್ಯದಲ್ಲಿ ಬಹುತೇಕ ಸರ್ಕಾರಿ ಶಾಲೆಗಳು ಮುಚ್ಚಲಿಕ್ಕೆ ಖಾಸಗಿ ಶಾಲೆಗಳ ಹೊಡೆತ ಕಾರಣ ಅಂತಾರೆ. ಆದರೆ ನಿಮ್ಮೂರಲ್ಲಿ ಇದುವರೆಗೂ ಕೂಡ ಸರ್ಕಾರಿ ಶಾಲೆ ಮುಚ್ಚಿ ಬೆಳೀತಾನೆ ಇದೆ. ಜೊತೆಗೆ ಯಾವುದೇ ಸರ್ಕಾರಿ ಶಾಲೆ ಬಿಟ್ಟು ಬೇರೆ ಮಕ್ಕಳನ್ನು ಕೂಡ ಸೇರಿಸ್ತಲ್ಲ. ಏನು ನಿರ್ಣಯ ಮಾಡಿದ್ರಿ ಸರ್?
ನಮಗೆ ಖಾಸಗಿ ಶಾಲೆದು ಹೊಡೆತ ದುಡ್ಡು ಕಟ್ಟೋಕ್ಕೆ ಸುಮ್ಮನೆ ವೇಸ್ಟು ಅದು. ಇಲ್ಲಿ ಓದಿದ್ರೂ ಗೌರ್ಮೆಂಟ್ ಸ್ಕೂಲಲ್ಲಿ ಚೆನ್ನಾಗಿ ಇಂಪ್ರೂವ್ ಆಗ್ತಾಯಿದ್ದಾರೆ, ಎಲ್ಲ ಒಳ್ಳೆ ಕೆಲಸಕ್ಕೂ ಸೇರಿದ್ದಾರೆ. ನಮ್ಮ ಕಡೆಯಿಂದ ಹೋಗಿ ಇಲ್ಲಿಂದ ಓದಿ ಏನು ಪ್ರಾಬ್ಲಮ್ ಏನಿಲ್ಲ ಎಲ್ಲರೂ. ಅದಕ್ಕೋಸ್ಕರನೇ ನಾವು ಇದುವರೆಗೂ ಒಂದು ಖಾಸಗಿ ಬಸ್ಸು, ಪ್ರೈವೇಟ್ ಸ್ಕೂಲ್ದು ಬಸ್ ಬಂದಿಲ್ಲ, ನಾವು ಕಳ್ಸೋದು ಇಲ್ಲ ಅಂತ ತೀರ್ಮಾನ ತೊಗೊಂಡು ಊರವರೆಲ್ಲ 2 ದಿನ ಬಂತು ಅಷ್ಟೇ, ತಿರ್ಗಾ ರಿಟರ್ನ್ ಹೋಗಿದೆ. ನಾವು ಯಾರನ್ನೂ ಕಳಿಸಿಲ್ಲ, ಸರ್ಕಾರಿ ಶಾಲೆನೇ ಓದಿಸೋದು ನಾವು ಅಂತ ತೀರ್ಮಾನ ತೊಗೊಂಡು ಎಲ್ಲರೂ ಬದ್ಧವಾಗಿದ್ದೀವಿ.
ಸರ್, ಈ ಒಂದು ನಿರ್ಧಾರ ನಿಮ್ಮೂರಿನಲ್ಲಿ ಇದುವರೆಗೂ ಕೂಡ ಸರ್ಕಾರಿ ಶಾಲೆಗೆ ಮಕ್ಕಳು ದಾಖಲಾತಿ ಹೆಚ್ಚಾಗಿದೆ. ಜೊತೆಗೆ ಹೇಗಿದೆ ಸರ್ ನಿಮ್ಮೂರ ಶಾಲೆಯ ಶಿಕ್ಷಣ, ಸರ್ಕಾರಿ ಶಾಲೆ ಶಿಕ್ಷಣ?
ಶಿಕ್ಷಣ ಚೆನ್ನಾಗಿದೆ, ಎಲ್ಲ ಇಂಗ್ಲೀಷ್ನಲ್ಲೂ ಚೆನ್ನಾಗಿ ಪಾಠ ಮಾಡ್ತಾಯಿದ್ದಾರೆ. ಈಗ ಏನು ಕನ್ನಡನೇ ಏನಂತ ಏನೇನಿಲ್ಲ, ಇಂಗ್ಲೀಷ್ನಲ್ಲೂ ಪಾಠ ಮಾಡ್ತಾಯಿದ್ದಾರೆ. ಚೆನ್ನಾಗೆಲ್ಲ ಒಳ್ಳೆ ನಾಲೆಡ್ಜ್ ಇದೆ. ಈಗ ಚಿಕ್ಕ ಹುಡುಗರನ್ನೇ ಕೇಳಿದ್ರು ಸೂಪರಾಗಿ ಮಾತಾಡ್ತಾಯಿದ್ದಾರೆ. ಅದರಿಂದ ನಾವು ಎಲ್ಲಿಗೂ ಖಾಸಗಿಗೆ ಕಳಿಸಲ್ಲ ಅದಂತ ತೀರ್ಮಾನ ಮಾಡ್ತಾಬಿಟ್ಟಿದ್ದೀವಿ.
ಸರ್, ನಿಮ್ಮೂರಿನಲ್ಲಿ ಈ ಥರ ಒಂದು ನಿರ್ಣಯ ತೆಗೆದುಕೊಂಡ ರೀತಿ ಎಲ್ಲ ಕಡೆ ತೆಗೆದುಕೊಂಡ್ರೆ ನಿಜಕ್ಕೂ ಕೂಡ ಸರ್ಕಾರಿ ಶಾಲೆಗಳು ಉಳಿತವೆ. ಆದರೆ ಈ ಒಂದು ನಿರ್ಣಯನ ಎಲ್ಲ ಊರಿಗೂ ತೆಗೆದುಕೊಳ್ಳಿಕ್ಕೆ ಯಾಕೆ ಸಾಧ್ಯ ಆಗ್ತಿಲ್ಲ?
ಅದು ಜನಗಳ ಅಭಿಪ್ರಾಯ, ಅದು ಅವ್ರವ್ರು ಎಲ್ಲಿ ಏನು ಮನ್ಸಿಗೆ ತುಂಬಿಟ್ಟಿದ್ದಾರೋ ಗೊತ್ತಿಲ್ಲ. ಖಾಸಗಿ ಶಾಲೆಯವರು ಈ ಅದೇನು ದುಡ್ಡು 50,000 ಆಗಲಿ ಲಕ್ಷ ಆಗಲಿ ಡೊನೇಷನ್ ಕಟ್ಟಿ ಕಟ್ಟಿ ಸಾಯ್ತಾರೆ. ಅದನ್ನೇ ಇಲ್ಲೇ ಸ್ಕೂಲ್ಗೆ ಇಂಪ್ರೂವ್ ಮಾಡಿದ್ರೆ ಫುಲ್ಲು ಶಾಲೆನಾರು ಇಂಪ್ರೂವ್ ಆಗುತ್ತೆ, ಊರು ಇಂಪ್ರೂವ್ ಆಗುತ್ತೆ, ಸರ್ಕಾರದಕ್ಕೂ ಸೌಲಭ್ಯ ಇದೆ, ತಗೋಬೋದು. ಅದೇನು ಅಂತಲೇ ಗೊತ್ತಾಗ್ತಿಲ್ಲ ನಮಗೆ. ಅದು ಎಲ್ಲ ತಗೋಬೇಕು ಅನ್ನೋದೇ ನನ್ನ ಅಭಿಲಾಷೆ.
ಸೊ ಇದು ಈ ಊರಿನ ಗ್ರಾಮಸ್ಥರು ಹೇಳೋ ಮಾತು. ಇಲ್ಲಿನ ಪೋಷಕರಾಗಿರುವಂಥ ಇವರು ಏನು ತಮ್ಮ ಊರಿನ ಸರ್ಕಾರಿ ಶಾಲೆ ಉಳಿಸ್ಲಿಕ್ಕೆ ಏನು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು ಏನೇನಿದೆ ಅವನ್ನೆಲ್ಲ ಬಳಸ್ಕೊಂಡ್ರೆ ನಿಜಕ್ಕೂ ಕೂಡ ಸರ್ಕಾರಿ ಶಾಲೆಗಳು ಉಳಿತವೆ ಅನ್ನೋದು ಅವ್ರು ಹೇಳ್ತಿರೋದು. ನಾನೀಗ ಆ ಒಂದು ಪಡಿಗೌಡನ ಕೊಪ್ಪಲು ಗ್ರಾಮದಲ್ಲಿರುವಂಥ ಸರ್ಕಾರಿ ಶಾಲೆ ಮುಂದೆ ಇದ್ದೀನಿ. ಏನೀಗ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು ನಾಗಮಂಗಲ ತಾಲೂಕಿನ ಪಡಿಗೌಡನಕೊಪ್ಪಲು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಹಿರಿಯ ಪಾಠಶಾಲೆ. ಈ ಒಂದು ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸುಮಾರು 20ಕ್ಕೂ ಹೆಚ್ಚು ಮಕ್ಕಳು ಇದೇ ಊರಿನಲ್ಲಿ ಕಲಿತಾ ಇವೆ. ಇದುವರೆಗೂ ಕೂಡ ಇಲ್ಲಿನ ಗ್ರಾಮದವರು ಯಾರೂ ಕೂಡ ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸಿಲ್ಲ. ಬನ್ನಿ, ಆಗಿದ್ರೆ ಈ ಒಂದು ಶಾಲೆಯ ಶಿಕ್ಷಣದ ವ್ಯವಸ್ಥೆ ಹೇಗಿದೆ, ಸರ್ಕಾರಿ ಶಾಲೆಯಲ್ಲಿ ಹೇಗೆಲ್ಲ ಶಿಕ್ಷಣವನ್ನು ಕೊಡ್ತಾರೆ ಅನ್ನೋದನ್ನು ಕೂಡ ನೋಡೋಣ. ನಿಮಗೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಏನಿದು ನಾಗಮಂಗಲ ತಾಲೂಕಿನ ಪಡಿಗೌಡನಕೊಪ್ಪಲು ಗ್ರಾಮದ ಒಂದು ಸರ್ಕಾರಿ ಶಾಲೆ. ಇಲ್ಲಿ ಶಿಕ್ಷಕರು ಕೂಡ ಸಾಕಷ್ಟು ತಮ್ಮ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಕಲಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆಗೆ ಈ ಒಂದು ಶಾಲೆಯ ವಾತಾವರಣವೂ ಕೂಡ ಸಾಕಷ್ಟು ಒಂದು ಉತ್ತಮ ರೀತಿಯಾಗಿರುವಂಥದ್ದು. ಏನು ಖಾಸಗಿ ಶಾಲೆಗಳು ಕೂಡ ನಾಚಿಸುವಂಥ ರೀತಿ ಈ ಒಂದು ಶಾಲೆಯ ವಾತಾವರಣ ಕೂಡ ಇದೆ. ಶಾಲೆಯಲ್ಲಿ ನಲಿ ಕಲಿಯ ಒಂದು ದೃಶ್ಯವೂ ಕೂಡ ಸಾಕಷ್ಟು ನೀವು ಚಟುವಟಿಕೆಗಳು ಇರೋದು ಏನಿದೆ ಆ ಚಟುವಟಿಕೆಗಳು ಕೂಡ ನೋಡ್ತಾ ಇದ್ದೀರಿ. ಈ ಒಂದು ಚಟುವಟಿಕೆಗಳಿಂದಲೇ ಕೂಡ ಇಲ್ಲಿನ ಗ್ರಾಮಸ್ಥರು ಯಾವುದೇ ಖಾಸಗಿ ಶಾಲೆಗೆ ಕೂಡ ನಮ್ಮ ಮಕ್ಕಳನ್ನು ಕಳಿಸ್ತಾರೆ, ಇಲ್ಲಿ ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನು ಕಲಿಸುವ ಮೂಲಕ ಈ ಒಂದು ಸರ್ಕಾರಿ ಶಾಲೆಯನ್ನು ಮುಂದೆ ಉಳಿಸಲಿಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಇಲ್ಲಿ ಬಹುತೇಕ ಮಕ್ಕಳು ಕೂಡ ಸರ್ಕಾರಿ ಶಾಲೆಯಲ್ಲಿ ಕಲಿತು ಬಹುತೇಕ ಬೇರೆ ಬೇರೆ ಕಡೆ ಉದ್ಯೋಗವನ್ನು ಕೂಡ ಮಾಡ್ತಿರುವಂಥ ಉದಾಹರಣೆಗಳು ಕೂಡ ಇವೆ. ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಸುಮಾರು 20ಕ್ಕೂ ಹೆಚ್ಚು ಮಕ್ಕಳು ಕೂಡ ಕಲಿತಾ ಇರೋದನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಈ ಒಂದು ವಿವಿಧ ಚಟುವಟಿಕೆಗಳಲ್ಲೇ ಕೂಡ ಸಾಕಷ್ಟು ಮಕ್ಕಳು ಕೂಡ ಈ ಒಂದು ಶಾಲೆಯಲ್ಲಿ ಕಲಿಯುವ ಮೂಲಕ ಸರ್ಕಾರಿ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನು ಓದಿಸುವಂಥ ಕೆಲಸಕ್ಕೆ ಈಗ ಮುಂದಾಗಿದ್ದಾರೆ. ಇದೇ ರೀತಿಯಾಗಿ ಈ ಒಂದು ಸರ್ಕಾರಿ ಶಾಲೆಯನ್ನು ಉಳಿಸಿ ಬೆಳೆಸುವಂಥ ಕೆಲಸಕ್ಕೆ ಎಲ್ಲರೂ ಮುಂದಾದದ್ದೇ ಆದರೆ ನಿಜಕ್ಕೂ ಕೂಡ ಸರ್ಕಾರಿ ಶಾಲೆಗಳು ಮುಂದಿನ ದಿನಗಳಲ್ಲಿ ಮತ್ತಷ್ಟು ತಮ್ಮ ಹಳೆಯ ನೆನಪುಗಳನ್ನು, ಗತವೈಭವವನ್ನು ಮೆರೆಯುವಂಥ ಸಾಧ್ಯತೆ ಇರುವಂಥದ್ದು. ಈ ಒಂದು ನಿರ್ಣಯವನ್ನು ಪ್ರತಿ ಗ್ರಾಮದಲ್ಲಿ ತೆಗೆದುಕೊಂಡದ್ದೇ ಆದಲ್ಲಿ ನಿಜಕ್ಕೂ ಕೂಡ ಸರ್ಕಾರಿ ಶಾಲೆಗಳು ರಾಜ್ಯದಲ್ಲಿ ಮತ್ತೆ ಒಂದು ಹಿಂದಿನ ಏನು ಕಾಲದಲ್ಲಿ ಸರ್ಕಾರಿ ಶಾಲೆ ಅಂದರೆ ಹೇಗಿತ್ತು ಅದನ್ನು ಗತವೈಭವವನ್ನು ಸಾರುವಂತಹ ಸಾಧ್ಯತೆ ಇರುವಂಥದ್ದು. ಮಂಡ್ಯದಿಂದ Raghavendra Ganjam, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.